ಎಲ್ರಿಗೆ ನಮಸ್ಕಾರಗಳು. ಇವತ್ತಿನ ಈ ಒಂದು ಮಾಧ್ಯಮಗೋಷ್ಠಿಗೆ ನಿಮ್ಮೆಲ್ಲರಿಗೆ ಸ್ವಾಗತವನ್ನು ಬಯಸುತ್ತಾ, ಮಾಧ್ಯಮಗೋಷ್ಠಿಯಲ್ಲಿ ನನ್ನ ಆತ್ಮೀಯ ಮಿತ್ರರು, ಪ್ರಧಾನ ಸಚಿವರಾದಂತಹ ಮಾನ್ಯ ಶ್ರೀ ರಹೀಂ ಖಾನ್ ಅವರಿದ್ದಾರೆ, ಮಾನ್ಯ ಗೌಸುದ್ದೀನ್ ರವರು, ಆತ್ಮೀಯರಾದಂತಹ ಜಗನ್ನಾಥ್ ಹೆಬ್ಬಾಳೆ ಅವರು, ಪಾರಂಪರಿಕ ವೈದ್ಯ ಪರಿಷತ್ನ ಅಧ್ಯಕ್ಷರಾದಂತಹ ಮಹದೇವಯ್ಯನವರು, ಕೃಷ್ಣಮೂರ್ತಿ ಅವರು, ಮತ್ತೆ ಉಪಸ್ಥಿತರಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಇತರರಿಗೂ ಇನ್ನೊಮ್ಮೆ ಸ್ವಾಗತವನ್ನು ಬಯಸುತ್ತಾ, ಈಗಾಗಲೇ ಜಗನ್ನಾಥ್ ಹೆಬ್ಬಾಳೆ ಅವರು ಸವಿಸ್ತಾರವಾಗಿ ಮಾತನಾಡಿದ್ದಾರೆ. ಬೀದರ್ನಲ್ಲಿ ಬರುವ ಎರಡು, ಮೂರು, ನಾಲ್ಕನೇ ತಾರೀಕಿನಂದು ಕರ್ನಾಟಕ ಜೀವ ವೈವಿಧ್ಯ ಮಂಡಳಿ, ಪಾರಂಪರಿಕ ವೈದ್ಯ ಪರಿಷತ್ತು ಕರ್ನಾಟಕ ಬ್ಯಾಂಗ್ಳೂರು, ಮತ್ತೆ ಕಲ್ಯಾಣ ಕರ್ನಾಟಕ ಪಾರಂಪರಿಕ ವೈದ್ಯ ಪರಿಷತ್ತು ಇವರೆಲ್ಲರ ಸಂಯುಕ್ತಾಶ್ರಯದಲ್ಲಿ ಹದಿನೈದನೇ ರಾಜ್ಯ ಮಟ್ಟದ ಪಾರಂಪರಿಕ ವೈದ್ಯ ಸಮ್ಮೇಳನ ಆಯೋಜನೆ ಮಾಡಲಾಗಿದೆ. ಇವತ್ತು ಈ ಒಂದು ಮೂರು ದಿವಸದ ಕಾರ್ಯಕ್ರಮದ ಒಂದೇನು ವಿವರವಾದಂಥ ಒಂದು ಆಹ್ವಾನ ಪತ್ರಿಕೆ ಇದೆ, ಅದು ಮಾಧ್ಯಮದವರೆಲ್ಲರಿಗೂ ಈಗಾಗಲೇ ಮುಟ್ಟಿರ್ಬೋದು. ಮುಟ್ಟದೇ ಇದ್ದರೆ ಮುಟ್ಟಿಸಿ ಅನ್ನುವಂಥ ಮಾತನ್ನು ನಾನಿಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ. ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೆ ತಿಳಿದಿರುವಂತೆ ಇವತ್ತು ಕರ್ನಾಟಕ ರಾಜ್ಯ ಅತ್ಯಂತ ಶ್ರೀಮಂತವಾದಂಥ ಒಂದು ಜೀವ ವೈವಿಧ್ಯತೆಯ ತಾಣವಾಗಿದೆ. ನಮ್ಮ ರಾಜ್ಯದಲ್ಲಿರುವಂಥದ್ದು ಏನು ಪಶ್ಚಿಮ ಘಟ್ಟ ಇದೆ, ಮತ್ತೆ ಇವತ್ತು ಇತರ ಪ್ರದೇಶಗಳಿದ್ದಾವೆ. ಇಲ್ಲೆಲ್ಲ ಯಾವ್ಯಾವ ಇವತ್ತು ಅನೇಕ ಪ್ರಭೇದಗಳ ಸಸ್ಯಗಳಿದ್ದಾವೆ, ವಿವಿಧ ಪ್ರ ಪ್ರಭೇದಗಳ ಪ್ರಾಣಿಗಳಿದ್ದಾವೆ, ಕೀಟ ಸಂಕುಲ ಇದೆ. ಇವತ್ತು ಇವೆಲ್ಲ ಭೂಮಿ ಮೇಲೆ ಏನು ಜೀವ ಜಂತುಗಳಿದ್ದಾವೆ, ಇಲ್ಲಿ ಇರುವಂತ ಸಸ್ಯ ಸಂಕುಲ, ಕೀಟ ಸಂಕುಲ, ಪ್ರಾಣಿ ಸಂಕುಲ, ಪಕ್ಷಿ ಸಂಕುಲ ಮನುಷ್ಯನ ಹಾಗೆ ಇವೆಲ್ಲದಕ್ಕೆ ಬದುಕಲಿಕ್ಕೆ ಹಕ್ಕಿದೆ. ಅದನ್ನು ಸಂರಕ್ಷಣೆ ಮಾಡುವಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಮತ್ತೆ ಇವತ್ತು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡಬೇಕು, ಇದರ ಸಮತೋಲನ ಕಾಪಾಡಬೇಕು ಅಂತ ಹೇಳಿದ್ರೆ ಇದೆಲ್ಲವೂ ಮುಂದಿನ ಪೀಳಿಗೆಗೂ ಬಹಳ ಅವಶ್ಯಕತೆ ಇದೆ. ತಮಗೆಲ್ಲ ಗೊತ್ತಿದೆ, ಹಿಂದೆ ಋಷಿಗಳು ಮುನಿಗಳು ಏನ್ ನಮ್ಮ ಎಲ್ಲ ಪೂರ್ವಿಕರಿದ್ರು, ಯಾವುದೇ ರೋಗಗಳಿಗೆ ಇವತ್ತು ಆಧುನಿಕ ಯುಗದಲ್ಲಿ ನಾವೆಲ್ಲ ಇದ್ದೀವಿ, ಅನೇಕ ಸಂಶೋಧನೆ ಮಾಡಿದ್ದೇವೆ, ಅನೇಕ ರೋಗಗಳಿಗೆ ಎಲ್ಲ ನಾವು ಔಷಧಿಗಳನ್ನು ಕಂಡುಹಿಡಿದಿದ್ದೇವೆ. ಮೊದಲೇ ಏನಾದರೂ ಔಷಧಿಗಳಿದ್ವಾ? ಇದ್ದಿಲ್ಲ. ಆದ್ರೆ ಎಲ್ಲಾ ರೋಗಗಳಿಗೆ ಇವತ್ತು ಚಿಕಿತ್ಸೆ ಇತ್ತು. ಪ್ರಕೃತಿ ಚಿಕಿತ್ಸೆ ಅನ್ನಬಹುದು ನೀವು, ಅಥವಾ ಗಿಡಮೂಲಿಕೆಗಳಿಂದ. ಇವತ್ತು ರೋಗವಿಲ್ಲದ ಮನುಷ್ಯ ಇಲ್ಲ. ಅದೇ ರೀತಿಯಲ್ಲಿ ಇವತ್ತು ಏನು ಯಾವುದೇ ರೀತಿಯಲ್ಲಿ ನಮ್ಮಲ್ಲಿ ಏನು ಎಲ್ಲ ಸಸಿಗಳಿದ್ದಾವೆ, ಅವೆಲ್ಲ ಸಸಿಗಳಲ್ಲಿ ಅಂದ್ರೆ ಔಷಧಿ ಇಲ್ಲದ, ಔಷಧಿಯ ಗುಣಧರ್ಮ ಇಲ್ಲದ ಸಸಿಗಳಿಲ್ಲ ಅಂತ ಹೇಳ್ಬೋದು. ಇಂಥ ಸಸಿಗಳೇನಿದ್ದಾವೆ, ಆ ಸಸಿಗಳಲ್ಲಿ ಯಾವ ಔಷಧಿಗಳಿದೆ, ಅದರಿಂದ ಯಾವ್ಯಾವ ರೋಗಗಳಿಗೆ ನಾವು ಪರಿಹಾರ ಕಂಡುಕೊಳ್ಳಬಹುದು, ಅದಕ್ಕೆ ಔಷಧಿಯಾಗಿ ಮಾಡಬಹುದು ಅನ್ನುವಂಥದ್ದು ದಿನೇ ದಿನೇ ಅದ್ರ ಬಗ್ಗೆ ಮಾಹಿತಿ ಕಡಿಮೆ ಆಗ್ತಾ ಇದೆ. ಜ್ಞಾನ ಬೇಕಲ್ಲ, ಅರಿವು ಬೇಕಲ್ಲ. ಅರಿವು ಹಿಂದಿನ ಒಂದಾನೊಂದು ಕಾಲದಲ್ಲಿ ಏನಿತ್ತು ಅಂತ ಹೇಳಿದ್ರೆ, ನಾಟಿ ವೈದ್ಯರಿದ್ರು, ಪಾರಂಪರಿಕ ವೈದ್ಯರಿದ್ರು. ಆ ವೈದ್ಯರಿಗೆ ಅವನ ಅಜ್ಜ, ಮುತ್ತಜ್ಜ, ಅವನ ಅಪ್ಪ, ಅವನಿಂದ ಅದೇ ಅವ್ರಿಗೆಲ್ಲರಿಗೆ ಗೊತ್ತಾಗ್ತಾ ಇತ್ತು. ಅವರಿಗೆ ಅಧ್ಯಯನ ಮಾಡ್ತಿದ್ರು, ಯಾವ ಇವತ್ತು ಸಸ್ಯಗಳಿದ್ದಾವೆ, ಅಲ್ಲಿ ಯಾವ ಔಷಧಿಯ ಗುಣಧರ್ಮ ಇದೆ, ಅದನ್ನು ಅವರೆಲ್ಲರೂ ಮಾಹಿತಿಯನ್ನು ಪಡೆದುಕೊಂಡು ಇವತ್ತು ಚಿಕಿತ್ಸೆ ಕೊಡುವಂಥದ್ದು ಅವೆಲ್ಲವೂ ನಡೀತಾ ಇತ್ತು. ಬರ್ಬರ್ತಾ ಏನಾಗಿದೆ ಅಂತ ಹೇಳಿದ್ರೆ, ನಾವೆಲ್ಲ ಎಷ್ಟೇ ಶ್ರೀಮಂತವಾದಂತ ಔಷಧಿಯ ಸಸಿಗಳಿದ್ರೂ ಇವತ್ತು ಅದನ್ನು ಕಂಡುಹಿಡಿಯಲಿಕ್ಕೆ ಆಗದೇ ಇದ್ದ ಕಾರಣ ಅವೆಲ್ಲ ನಶಿಸಿ ಹೋಗುವಂತ ಒಂದು ಪರಿಸ್ಥಿತಿಯಲ್ಲಿದೆ. ಹೀಗಾಗಿ ಇವತ್ತು ಕ್ಯಾನ್ಸರ್ ಇರ್ಬೋದು, ಮಧುಮೇಹ ಇರ್ಬೋದು, ಸ್ತ್ರೀ ರೋಗಗಳಿರ್ಬೋದು, ಪಶುವಿಗೆ ಚಿಕಿತ್ಸೆ ಕೊಡುವಂತ ಅನೇಕ ರೋಗಗಳಿದ್ದಾವೆ. ಇವೆಲ್ಲವನ್ನೂ ಬಗೆಹರಿಸಲಿಕ್ಕೆ ಇವತ್ತು ಪಾರಂಪರಿಕ ಏನ್ ನಮ್ಮ ಜೀವ ವೈವಿಧ್ಯತೆ ಎಂದು ನಮ್ಮ ಸಸ್ಯಗಳಿದ್ದಾವೆ, ಅದೆಲ್ಲವನ್ನು ನಾನು ಉಪಯೋಗಕೊಂಡು ಉಪಯೋಗ ಮಾಡಿಕೊಂಡು ಮಾಡಬಹುದಾಗಿದೆ. ಆ ನಿಟ್ಟಿನಲ್ಲಿ ನನ್ನ ಹತ್ರ ನಮ್ಮ ಪಾರಂಪರಿಕ ವೈದ್ಯರೇನಿದ್ದಾರೆ, ಪಾರಂಪರಿಕ ವೈದ್ಯ ಸಂಘದ ಏನಿಲ್ಲ ನಮ್ಮಲ್ಲಿ ಪರಿಷತ್ತಿನ ಅಧ್ಯಕ್ಷರು ಮಹಾದೇವಯ್ಯನವರು, ಕೃಷ್ಣಮೂರ್ತಿಯವರು, ಹೆಬ್ಬಾಳೆಯವರು ಸುಮಾರು ಸಲ ನನಗೆ ಬಂದು ಭೇಟಿಯಾಗಿದ್ದಾರೆ. ಜಂಗಿನ ಮಠ ಅವರು ಸರಿ, ಅರಣ್ಯ ಇಲಾಖೆ ಸಚಿವರು ನೀವೇ ಇದ್ದೀರಿ, ಜೀವ ವೈವಿಧ್ಯ ಮಂಡಳಿಯ ಅಧ್ಯಕ್ಷರು ನಾನೇ ಆಗಿದ್ದೇನೆ ರಾಜ್ಯ ಮಟ್ಟದಲ್ಲಿ. ಹೀಗಾಗಿ ಜೀವ ವೈವಿಧ್ಯ ಮಂಡಳಿ ಅಂತ ಹೇಳಿದ್ರೆ ಇಡೀ ಗ್ರಾಮ ಪಂಚಾಯಿತಿಯಲ್ಲಿ, ತಾಲೂಕ್ ಪಂಚಾಯಿತಿಯಲ್ಲಿ, ಜಿಲ್ಲಾ ಪಂಚಾಯತ್ ಮಟ್ಟದಲ್ಲಿ ಪ್ರತಿಯೊಂದು ಕಡೆ ನಾವು ಒಂದನ್ನು ಒಂದು ಸಮಿತಿಯನ್ನು ರಚನೆ ಮಾಡಿ ಸಮಿತಿಯವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಯಾವ್ಯಾವ ಆ ಪ್ರದೇಶದಲ್ಲಿ, ಯಾಕೆಂದ್ರೆ ನೋಡಿ ಇವತ್ತು ಪ್ರಕೃತಿ ಪರಿಸರ ಹೆಂಗಿದೆ ಅಂತ ಹೇಳಿದ್ರೆ ಒಂದು ಪ್ರದೇಶದಲ್ಲಿ ಒಂದು ಪ್ರಭೇದದ ಸಸ್ಯಗಳು ಬೆಳೀತವೆ.
ಬೀದರಲ್ಲಿ ಯಾವ ಪ್ರಭೇದದ ಸಸಿಗಳು ಬೆಳೀತವೆ ಅದೇ ಪಶ್ಚಿಮ ಘಟ್ಟದಲ್ಲಿ ಬೆಳೆಯೋದಿಲ್ಲ, ಪಶ್ಚಿಮ ಘಟ್ಟದಲ್ಲಿ ಬೆಳೆದಂಥದ್ದು ಬೆಂಗಳೂರಲ್ಲಿ ಬೆಳೆಯೋದಿಲ್ಲ. ಹೀಗಾಗಿ ಒಂದೊಂದಕ್ಕೆ ಒಂದೊಂದು ಮಹತ್ವ ಇದೆ. ಆ ರೀತಿಯಲ್ಲಿ ಇವೆಲ್ಲವನ್ನು ಅಧ್ಯಯನ ಮಾಡಬೇಕಾಗ್ತದೆ. ಸೊ ಇದಕ್ಕೆ ಹೆಚ್ಚಿನ ಒಂದು ಸರ್ಕಾರದ ಪ್ರೋತ್ಸಾಹ ಕೊಡಬೇಕು, ಜೀವ ವೈವಿಧ್ಯ ಮಂಡಳಿಯ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿದ್ರೆ ಇಂಥ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಮಾಡಿ, ಈ ಸಮ್ಮೇಳನದ ಮುಖಾಂತರ ಸುಮಾರು ಸಾವಿರದಿಂದ ಒಂದು ಸಾವಿರ ಐದುನೂರು ಇವತ್ತೆಲ್ಲ ಪಾರಂಪರಿಕ ವೈದ್ಯರೇನಿರ್ತಾರೆ ಅವರೆಲ್ಲರೂ ಈ ಸಮ್ಮೇಳನದಲ್ಲಿ ಭಾಗವಹಿಸ್ತಾರೆ. ಮೂರು ದಿವಸಗಳವರೆಗೆ ಈ ಸಮ್ಮೇಳನ ಬಹಳ ವಿಸ್ತೃತವಾಗಿ ಚರ್ಚೆ ಮಾಡಿ ಅದರ ಏನು ಲಾಭಗಳೇನಿದೆ ಅದರಿಂದ ಅದೆಲ್ಲವನ್ನು ಇವತ್ತು ಜೀವ ವೈವಿಧ್ಯ ಮಂಡಳಿಗೆ ಒಂದು ವರದಿಯನ್ನು ಒಪ್ಪಿಸ್ತಾರೆ. ಅದರ ಮೇಲೆ ನಾವು ಮುಂದಿನ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ. ಹೀಗಾಗಿ ಅತ್ಯಂತ ಮಹತ್ವದಾದಂತಹ ಒಂದು ರಾಜ್ಯ ಮಟ್ಟದ ಸಮ್ಮೇಳನ ಬೀದರ್ನಲ್ಲಿ ಪ್ರಪ್ರಥಮವಾಗಿ ಜರುಗ್ತಾ ಇದೆ. ಹಿಂದೆನೂ ಮಾಡಿದ್ದಾರೆ, ಆದರೆ ಅದು ಬರೀ ಸ್ವಲ್ಪ ಅದು ದೊಡ್ಡ ಮಟ್ಟದಲ್ಲಿ ಆಗಲಿಲ್ಲ, ಎಲ್ಲರೂ ಅದರಲ್ಲಿ ಭಾಗಿಯಾಗಿಲ್ಲ. ಹೀಗಾಗಿ ಇಡೀ ರಾಜ್ಯದಾದ್ಯಂತ ಬೆಂಗಳೂರು ಹಿಡ್ಕೊಂಡು ಮೈಸೂರು, ಚಾಮರಾಜನಗರ ಎಲ್ಲ ಜಿಲ್ಲೆ ಮೂವತ್ತೊಂದು ಜಿಲ್ಲೆಗಳಿಂದ ಆಹ್ವಾನ ಮಾಡಿದ್ದಾರೆ. ಇವತ್ತೆಲ್ಲ ಸುಮಾರು ನನ್ನ ವರದಿ ಪ್ರಕಾರ ನನಗೆ ನಮ್ಮ ಜೀವ ವೈವಿಧ್ಯ ಪರಿಷತ್ತಿನ ಅಧ್ಯಕ್ಷರು, ಪದಾಧಿಕಾರಿಗಳು ಮಾಹಿತಿ ಕೊಟ್ಟ ಪ್ರಕಾರ ಸುಮಾರು ಸಾವಿರ ಐದುನೂರಿಂದ ಒಂದು ಸಾವಿರ ಐದುನೂರು ಜನ ಹೇಳ್ತಾರೆ. ಅದಕ್ಕೆ ಉದ್ಘಾಟನೆ ನಾನೇ ಮಾಡ್ತಾ ಇದ್ದೇನೆ ಎರಡನೇ ತಾರೀಕಿಗೆ. ಮತ್ತೆ ನಿಮ್ಮ ಬೆಲ್ದಾಳೆ ಕನ್ವೆನ್ಷನ್ ಹಾಲ್ನಲ್ಲಿ ಉದ್ಘಾಟನೆ ಇಟ್ಕೊಂಡಿದ್ದೇವೆ. ಸಾಯಂಕಾಲ ಇದರ ಗೋಷ್ಠಿ ಏನಿದೆ, ಒಂದು ಆರು ಗೋಷ್ಠಿಗಳಲ್ಲ, ಹನ್ನೊಂದು ಗೋಷ್ಠಿಗಳು ಆಯೋಜನೆ ಮಾಡಿದ್ದಾರೆ. ಈ ಹನ್ನೊಂದು ಗೋಷ್ಠಿಗಳಿಗೆ ಇವತ್ತು ವಿಶೇಷವಾದಂಥ ಒಂದೇನು ಯಾರು ತಜ್ಞರಿದ್ದಾರೆ, ಸಂಶೋಧಕರಿದ್ದಾರೆ, ಅವರೆಲ್ಲರಿಗೆ ವಿಜ್ಞಾನಿಗಳಿದ್ದಾರೆ, ಅವರೆಲ್ಲರಿಗೆ ಆಹ್ವಾನ ಮಾಡಿದ್ದಾರೆ. ಇವತ್ತು ಅದಕ್ಕೆ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಧ್ಯಮದವರು ವಿಶೇಷವಾಗಿ ಇದಕ್ಕೆ ಪ್ರಚಾರ ಕೊಡುವಂಥದ್ದು, ಇದನ್ನು ಜನಪ್ರಿಯಗೊಳಿಸುವಂಥ ಒಂದು ಕೆಲಸ ಇವತ್ತು ಮಾಡಬೇಕು ಅಂತ ಹೇಳಿದರೆ ತಾವೇ ಮಾಡಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಮಾಧ್ಯಮದ ಮುಖಾಂತರ, ಸರ್ಕಾರದ ಮುಖಾಂತರ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಇವತ್ತೇನು ಮೂರು ದಿವಸಗಳವರೆಗೆ ಈ ಒಂದು ನಮ್ಮ ಪಾರಂಪರಿಕ ನಮ್ಮ ವೈದ್ಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದ ಎಲ್ಲ ಏನು ವಿಚಾರಗಳಿದ್ದಾವೆ, ಅಲ್ಲಿ ಚರ್ಚೆ ಏನಾಗ್ತದೆ, ಅಧ್ಯಯನ ಏನಾಗ್ತದೆ, ಯಾರ್ಯಾರ ಅಭಿಪ್ರಾಯಗಳು ಬರ್ತವೆ, ಅವೆಲ್ಲವನ್ನೂ ಇಡೀ ರಾಜ್ಯದಾದ್ಯಂತ ಜನರಿಗೆ ಮುಟ್ಟಿಸುವಂತ ಒಂದು ಕೆಲಸ ತಾವೆಲ್ಲ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮಾಡಿಕೊಂಡು ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಫಸ್ಟ್ ಟೈಮ್
ಸರ್ಕಾರ ಮಟ್ಟದಲ್ಲಿ ಮೊದಲನೇ ಟೈಮ್,
ಸರ್ಕಾರದ ಮಟ್ಟದಲ್ಲಿ ಬೀದರಲ್ಲಿ ಆಗ್ತಾ ಇರ್ತಕ್ಕಂಥದ್ದು ಮೊದಲನೇದು.
ಇಡೀ ರಾಜ್ಯದಲ್ಲಿ ಮೊದಲನೇ.
ಮಠಾಧೀಶರಿಂದ ಮಾಡಿದ್ದಾರೆ, ಸಣ್ಣ ಪ್ರಮಾಣದ ಮಾಡಿದ್ದಾರೆ. ಇಡೀ ರಾಜ್ಯದಾದ್ಯಂತ ಎಲ್ಲರೂ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರ ವೈಶಿಷ್ಟ್ಯ. ಗೊತ್ತುವಳಿ ಮಾಡ್ತಾರೆ, ಅವ್ರು ಗೊತ್ತುವಳಿ ಮಾಡಿದಾಗ ಮತ್ತೆ ಮಾಧ್ಯಮದಲ್ಲಿ ಪ್ರಕಟಣೆ ಮಾಡ್ತಾರೆ. ಅವ್ರು ಏನೇನು ಸಮಾರಂಭದಲ್ಲಿ ಗೊತ್ತುವಳಿ ಮಾಡ್ತಾರೆ ಈಗಲೇ ಹೇಳಿದ್ದೇನೆ, ಈಗ ಕುಲಕರ್ಣಿ ಅದು ಕೊಡ್ತಾರೆ, ಡೀಟೇಲ್ ಕೊಡ್ತಾರೆ.
ಸರ್ ಇದರಲ್ಲಿ ಯಾವ್ಯಾವ ಮೇಜರ್ ಚಿಕಿತ್ಸೆಗಳು ಇದರಲ್ಲಿ ನಾವು ತಾವು?
ಮಧುಮೇಹ ಇದೆ, ಕ್ಯಾನ್ಸರ್ ಇದೆ, ಸ್ತ್ರೀ ರೋಗ ಇದೆ, ಪಶು ರೋಗ ಇದೆ, ಅನೇಕ ರೋಗಗಳಿಗೆ ಚಿಕಿತ್ಸೆ ಕೊಡುವಂತ ಏನೇನು ಆ, ಆಲೋಚನೆ ಇದೆ ನೋಡಿ. ವಿಶೇಷವಾಗಿ ಇಲ್ಲೇನು ಗೋಷ್ಠಿಗಳು ಇಕ್ಕಿದ್ದಾರೆ, ಔಷಧೀಯ ಸಸ್ಯಗಳನ್ನು ಬೆಳೆಸುವುದು ಮತ್ತು ಮಾರಾಟ ಮಾಡೋದು, ಔಷಧಿ ಸಸ್ಯಗಳ ಸಂರಕ್ಷಣೆ, ಸಂರಕ್ಷಣೆ ಯಾವ ರೀತಿಯಲ್ಲಿ ಮಾಡಬೇಕು, ಕ್ಯಾನ್ಸರ್ ರೋಗಕ್ಕೆ ಏನು ಚಿಕಿತ್ಸೆ ಇದೆ, ಸ್ತ್ರೀ ರೋಗ ಚಿಕಿತ್ಸೆಯಲ್ಲಿ ಔಷಧಿ ಸಸ್ಯಗಳ ಬಳಕೆ ಯಾವ ರೀತಿಯಲ್ಲಿ ಮಾಡಿಕೊಳ್ಳಬೇಕು. ಇವತ್ತು ಕೈತೋಟ ಸಂಸ್ಕೃತಿ, ನಮ್ಮ ಕೈತೋಟ ನಮ್ಮ ಸ್ವಾಸ್ಥ್ಯ, ಮನೆ ಮದ್ದು ಅಂತ ಹೇಳ್ತೀವಲ್ಲ, ಔಷಧಿ ಸಸ್ಯಗಳನ್ನು ಬೆಳೆಸುವುದು ಮತ್ತು ಬಳಸುವುದು, ಮಧುಮೇಹ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ, ಇವತ್ತು ಪಶುರೋಗ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ, ಈ ರೀತಿಯಲ್ಲಿ ಇವತ್ತು ಅನೇಕ ಪಾರ್ಶ್ವವಾಯು ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ, ಚರ್ಮರೋಗ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ, ಮೂಲವ್ಯಾಧಿ ಚಿಕಿತ್ಸೆಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿ. ಇವತ್ತು ಈ ರೀತಿಯಲ್ಲಿ ಸುಮಾರು ಹನ್ನೊಂದು ಗೋಷ್ಠಿಗಳು ಹನ್ನೊಂದು ಗೋಷ್ಠಿಗಳು ಆಯೋಜನೆ ಮಾಡಲಾಗಿದೆ. ಬಹಳ ಉಪಯುಕ್ತವಾದಂತಹ ಗೋಷ್ಠಿಗಳಿದ್ದಾವೆ. ಹೀಗಾಗಿ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲೂ ತಾವೆಲ್ಲ ಭಾಗಿಯಾಗಿ ಇವತ್ತು ಜನರಿಗೆ ಸುದ್ದಿ ಮೂಡಿಸುವಂತ ಕೆಲಸ ಮಾಡಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಮಾಡುತ್ತೇನೆ.